ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಕೊಳ್ಳೇಗಾಲದ ಮಾಜಿ ಶಾಸಕರು ಹಾಗೂ ಹಿರಿಯ ರಾಜಕಾರಣಿಗಳು ಮತ್ತು ಉಗ್ರಾಣ ನಿಗಮದ ಅಧ್ಯಕ್ಷರಾದ ಎಸ್ ಜಯಣ್ಣನವರ ಅನುಗ್ರಹ ನಿವಾಸಕ್ಕೆ 7ನೇ ತಾರೀಕು ಡಿಸೆಂಬರ್ 7 ಮಧ್ಯಾಹ್ನ ಒಂದು 3:30ರಷ್ಟೊತ್ತಕ್ಕೆ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಕಾರ್ಯಕ್ರಮಕ್ಕೆ ಭೇಟಿ ಕೊಟ್ಟಿದ್ದರು. ಅವ್ರ ಮನೆಗೆ ನಿವಾಸಕ್ಕೆ ಭೇಟಿ ನೀಡಿ ಅನುಗ್ರಹ ನಿವಾಸವನ್ನು ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿದರು. ಇದರಲ್ಲಿ ಈ ಹಿನ್ನೆಲೆಗೆ 6ನೇ ತಾರೀಕು ಅವರು ಪೂಜಾ ಕಾರ್ಯಗಳು ಮುಗಿಸಿದ್ರು. ಹಾಗೆ ಈ ಸಿದ್ದರಾಮಯ್ಯ ಅವ್ರ ಕೈಲಿ ಈ ಮನೆಯನ್ನು ಗೃಹ ಪ್ರವೇಶವನ್ನು ಮಾಡಬೇಕು ಅನ್ನೋದು ಜಯಣ್ಣವರ ಹೆಬ್ಬಯಕೆ. ಅವರ ಬಾಂಧವ್ಯ 1994ರಿಂದ ಆರಂಭವಾದ ಶಾಸಕ ಜೀವನದ ಆರಂಭವಾದ ರಾಜಕಾರಣ 2024 ಉಗ್ರಾಣ ನಿಗಮ ಅಧ್ಯಕ್ಷರಾಗುವವರೆಗೂ ಕೂಡ 30 ವರ್ಷಗಳ ಒಂದು ಏಕಮ ದ್ವಿಯಮತೆ ಅವರ ಒಂದು ಬಾಂಧವ್ಯ, 30 ವರ್ಷಗಳ ಬಾಂಧವ್ಯ ಸಿದ್ದರಾಮಯ್ಯ ಅವರು ಮತ್ತು ಜಯಣ್ಣವರ ಒಡನಾಡಿಗಳಾಗಿದ್ದರು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅವರ ಬೆಂಬಲ ಆಗಿದ್ದರು ಅಂತ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಇವರು ಆ ಕಡೆ ಈ ಕಡೆ ಕೂಡ ಎಲ್ಲೂ ಕಾಲಾಡಿಸೋದು, ಜಗಳ ಆಡೋದು, ವಾಪಸ್ ಹೋಗೋದು, ಮುಚ್ಕೊಂಡು ಹೋಗೋದು, ಪಾರ್ಟಿ ಬಿಟ್ಟು ಹೋಗೋ ಸಿಸ್ಟಮ್ಸ್ ಇಲ್ಲ. ಜಯಣ್ಣವರು ಸಿದ್ದರಾಮಯ್ಯ ಅವರು ಯಾವ ಪಾರ್ಟಿಗೆ ಹೋಗ್ತಾರೆ, ಎಲ್ಲಿ ಹೋಗ್ತಾರೆ ಅದನ್ನೇ ಫಾಲೋ ಮಾಡಿದ್ರಿಂದ ಹಾಗೆ ಜಯಣ್ಣವ್ರನ್ನ ಎಲ್ಲರೂ ಕೂಡ ಪಕ್ಕ ಸಿದ್ದರಾಮಯ್ಯನವರ ಕಟ್ಟ ಬೆಂಬಲಿಗರು ಅಂತ ಎರಡನೇ ಮಾತಿಲ್ಲ. ಅವ್ರಿಗಾಗಿ 2 ಬಾರಿ ಟಿಕೆಟನ್ನು ತ್ಯಾಗ ಮಾಡಿದ್ದಾರೆ. ಅದು ಕೃಷ್ಣಮೂರ್ತಿ ಅವ್ರಿಗೋಸ್ಕರ ಟಿಕೆಟ್ ಹಂಚಿಕೆಯಾಗಿದೆ. ಹಾಗಾಗಿ ಅವರ ಕೈಯಲ್ಲಿ ಇವತ್ತು ಡಿಸೆಂಬರ್ 7ನೇ ತಾರೀಕು ಅನುಗ್ರಹ ನಿವಾಸ, ಸಿದ್ದರಾಮಯ್ಯವರ ಭಾವಚಿತ್ರ ಸಮೇತ ಇರುವಂಥ ಅನುಗ್ರಹ ನಿವಾಸವನ್ನು ಮಾಜಿ ಶಾಸಕ ಜಯಣ್ಣನವರು ಉದ್ಘಾಟನೆ ಮಾಡಿಸಿದ್ರು. ಈ ಸಂದರ್ಭದಲ್ಲಿ ಸುದ್ದಿ ತಿಳಿಯುತ್ತಿದ್ದಂತೆ ಮುಖ್ಯಮಂತ್ರಿ ನಿವಾಸಕ್ಕೆ ಭೇಟಿ ಕೊಡುತ್ತಿದ್ದಂತೆ ಅವರ ಅಪಾರ ಬೆಂಬಲಿಗರು, ಮುಖಂಡರುಗಳು ಒಂದಷ್ಟು ಜನ ಭೇಟಿ ಕೊಟ್ಟಿದ್ದರು. ಈ ಸಂದರ್ಭದಲ್ಲಿ ಪ್ರಮುಖವಾಗಿ ಮಾಜಿ ಶಾಸಕರಾದ GN Nanjundaswamy, ಹಾಲಿ ಶಾಸಕರಾದ AR Krishnamurthy ಮತ್ತು ಮಾಜಿ ಶಾಸಕರಾದ ನರೇಂದ್ರ ಸೇರಿದಂತೆ ನಗರಸಭಾ ಸದಸ್ಯರುಗಳು, ಮುಖಂಡರುಗಳು, ಬೆಂಬಲಿಗರು, ಕಾಂಗ್ರೆಸ್ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಅವರಿಗೆ ಮಾಜಿ ಶಾಸಕರಾದ ಎಸ್ ಜಯಣ್ಣವರು ಕೂಡ ಶುಭ ಹಾರೈಸಿದರು.
ಕೊಳ್ಳೇಗಾಲ ಮಾದೇಶ್ವರ ಕಾಲೇಜು ರಸ್ತೆಯಲ್ಲಿರುವಂತಹ ಅನುಗ್ರಹ ನಿವಾಸ, ಎಸ್ ಜಯಣ್ಣನವರ ನೂತನ ನಿವಾಸಕ್ಕೆ ಒಂದು ಹಬ್ಬದ ಸಂಭ್ರಮವಿತ್ತು. ಇಲ್ಲಿ ಮುಖ್ಯಮಂತ್ರಿಗಳು ಎಸ್ ಸಿದ್ದರಾಮಯ್ಯನವರು ಈ ಜಾಗಕ್ಕೆ ಬಂದಿರುವುದು ಒಂದಷ್ಟು ಜನರಿಗೆ ಅಲ್ಲಿ ಒಂದಷ್ಟು ಜನರು ಖುಷಿಯಾಗಿತ್ತು. ಅವರ ಬೆಂಬಲಿಗರು ಎಸ್ ಜಯಣ್ಣ ಅಭಿಮಾನಿ ಬಳಗಕ್ಕೆ ಒಂದಷ್ಟು ಸಂತಸ ಮೂಡಿತ್ತು. ಎಸ್ ಜಯಣ್ಣನವರು ಎರಡು ಬಾರಿ ಶಾಸಕರಾದರು. ಒಂದು 94ರಲ್ಲಿ ಜನತಾ ಪರಿವಾರದಿಂದ, 2013ರಲ್ಲಿ ಕಾಂಗ್ರೆಸ್ನಿಂದ ಶಾಸಕರಾದಂಥವರು, ಒಂದೆರಡು ಮೂರು ಬಾರಿ ಸೋತಂಥವರು. ಹಾಗಾಗಿ ಈಗ ಉಗ್ರಾಣ ನಿಗಮದ, ರಾಜ್ಯ ಉಗ್ರಾಣ ನಿಗಮದ ಅಧ್ಯಕ್ಷರಾಗಿದ್ದಂತಹ ಎಸ್ ಜಯಣ್ಣನವರಿಗೆ ಅವರ ಅಪಾರ ಬೆಂಬಲಿಗರು ಮತ್ತು ನೆಂಟರಿಷ್ಟರು, ಬೆಂಬಲಿಗರು, ಕಾಂಗ್ರೆಸ್ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ಅವರಿಗೆ ಶುಭ ಹಾರೈಸಿದರು. ಸಾರ್ವಜನಿಕವಾಗಿ ಒಂದು ದಿನ ಅದನ್ನು ಅಧಿಕೃತ ಗೃಹ ಪ್ರವೇಶವನ್ನು ಕೂಡ ಕಾರ್ಯಕರ್ತರು, ಮುಖಂಡರು, ಬೆಂಬಲಿಗರಿಗೋಸ್ಕರ ಮಾಡ್ತಾರೆ. ಹಾಗಾಗಿ ಅದು ಡಿಸೆಂಬರ್ 12ನೇ ತಾರೀಕು ಅಂತ ಹೇಳಲಾಗ್ತಿದೆ, ಇನ್ನೂ ಯಾವುದೇ ಖಚಿತವಾದ ಮಾಹಿತಿ ಇಲ್ಲ. ಆದರೂ ಒಂದಷ್ಟು ಮುಖ್ಯಮಂತ್ರಿ ಕೈಯಲ್ಲೇ ಇದು ಆಗಿತ್ತು. ಮುಖ್ಯಮಂತ್ರಿಗಳ ಕಾರ್ಯಕ್ರಮ 2-3 ಬಾರಿ ಬದಲಾವಣೆಗಳಾಗಿತ್ತು. CM ಸಿದ್ದರಾಮಯ್ಯನವರು ಈ ಮನೆ ನೋಡಿದ ತಕ್ಷಣ ಜಯಣ್ಣನವ್ರನ್ನ ಬಹಳ ಖುಷಿಯಿಂದ ತುಂಬ ಚೆನ್ನಾಗಿ ಮನೆ ಕಟ್ಟಿಸಿದೆ ಜಯಣ್ಣ ಅಂತ ಹೇಳಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಜಯಣ್ಣನವ್ರಿಗೆ ಇದೊಂದಷ್ಟು ಮನೋಲ್ಲಾಸವನ್ನು ನೀಡಿತು, ಒಂದಷ್ಟು ಅವ್ರ ಬೆಂಬಲಿಗರಿಗೆ ಖುಷಿ ನೀಡಿತು. ಜಯಣ್ಣ ಸಿದ್ದರಾಮಯ್ಯವರು ಕೂಡ ಈ ಮನೆ ನೋಡಿ ಬಹಳ ಖುಷಿ ಪಟ್ಟರು. ಮನೆ ಬಹಳ ಚೆನ್ನಾಗಿ ಕಟ್ಟಿಸಿದ್ದೀರಾ ಅಂತ ಹೇಳಿ ಅವರ ಆಪ್ತ ರಾಜಕಾರಣಿಗೆ ಒಂದು ಶುಭವನ್ನು ಹಾರೈಸಿದರು. ಈ ಸಂದರ್ಭದಲ್ಲಿ ಒಬ್ಬ ಆಪ್ತ ರಾಜಕಾರಣಿ ಆಪ್ತರನ್ನ ಬಂದು ಗುರುತು ಮಾಡುವಂಥದ್ದು ಇದೆಯಲ್ಲ, ಅದು ಬಹಳ ಮೆಚ್ಚುಗೆ ತರುವಂಥ ಅಂಶಗಳು. ಅದನ್ನು ಸಿದ್ದರಾಮಯ್ಯವರು ಮೊದಲಿಂದ ಪಾಲಿಸ್ಕೊಂಡು ಬಂದಿದ್ದಾರೆ. ಅವರ ಆಪ್ತರನ್ನ ಗುರುತು ಮಾಡುವಂಥ ಪ್ರಯತ್ನದಲ್ಲಿ ಸಿದ್ದರಾಮಯ್ಯವರು ನಮ್ಮನ್ನು ಕೈ ಬಿಡಲ್ಲ ಅನ್ನೋ ಮಾತಿದೆ. ಹಾಗಾಗಿ ಕೆಲವು ರಾಜಕಾರಣಿಗಳು ಈ ನಿಟ್ಟಿನಲ್ಲಿ ಪಾಲಿಸ್ಕೊಂಬಂದರೆ ಒಂದಷ್ಟು ಜನರಿಗೆ ಅವರ ದುಡಿದಂಥವ್ರಿಗೆ, ಅವ್ರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದಂಥವ್ರಿಗೆ, ಅವ್ರಿಗೋಸ್ಕರ ಕಾರ್ಯಕರ್ತರುಗಳು ದುಡಿದಂಥವ್ರನ್ನ ಗುರುತು ಮಾಡೋದ್ರಿಂದ ಒಂದಷ್ಟು ಬೆಂಬಲಿಗರಿಗೆ ಒಂದಷ್ಟು ಖುಷಿ ಸಿಗುತ್ತೆ, ಮನೋಬಲ ಸಿಗುತ್ತೆ, ಅವ್ರಿಗೆ ಸಂತೋಷ ಉಂಟು ಮಾಡೋದೇ ಅವರ ಹಿರಿಯ ರಾಜಕಾರಣಿಗಳ ಕರ್ತವ್ಯ ಎಂದು ಭಾವಿಸಲಾಗುತ್ತದೆ. ಆದರೆ ಇಲ್ಲಿ ಸಿದ್ದರಾಮಯ್ಯನವರು ಅಂದರೆ ಸಿದ್ದರಾಮಯ್ಯವರ ಕೈಯಲ್ಲೇ ಈ ಮನೆ ಗೃಹ ಪ್ರವೇಶ ಮಾಡಬೇಕು ಅನ್ನೋದು ಜಯಣ್ಣವರ ಮನೋ ಇಚ್ಛೆ ಆಗಿತ್ತು. ಭಾಳಷ್ಟು ಕಡೆ ಎಲ್ಲ ಕಡೆಯಿಂದ ಹೇಳ್ತಾ ಇದ್ರು. ಸಿದ್ದರಾಮಯ್ಯವರ ದಿನಾಂಕಗಳು ಕೂಡ 2-3 ಬಾರಿ ಮುಂದೂಡಲಾಗ್ತಿತ್ತು. ಅದು 27ಕ್ಕೆ, ಡಿಸೆಂಬರ್ 27ಕ್ಕೆ ತಿಳಿಸಲಾಗ್ತಿತ್ತು. ಹಾಗಾಗಿ ಅವರು ಗೃಹ ಪ್ರವೇಶ ಮುಗಿಸಿ ನಂತರ ಮಾಡಬೇಕು ಆದರೆ ಡಿಸೆಂಬರ್ 7ನೇ ತಾರೀಕು ಕಾರ್ಯಕ್ರಮ ನಿಗದಿಯಾದ್ದರಿಂದ ಈ ಅವರ ಬಿಡುವಿಲ್ಲದ ಕಾರ್ಯಕ್ರಮ ನಡುವೆ ಸತ್ಯಗಾಲ, ಕೊಳ್ಳೇಗಾಲ JSS ಕಾರ್ಯಕ್ರಮ, ಯಳಂದೂರು ಆಸ್ಪತ್ರೆ ಉದ್ಘಾಟನೆ ಕಾರ್ಯಕ್ರಮಗಳು, ಹೀಗೆ ಒಂದಷ್ಟು ಕಡೆ ಇದ್ದರಿಂದ ಅದರಲ್ಲಿ ಸಮಯವನ್ನು ವ್ಯರ್ಥ ಮಾಡದ ಮುಖ್ಯಮಂತ್ರಿಗಳು JSS ಊಟವನ್ನು ಮುಗಿಸಿದ ನಂತರ ನೇರವಾಗಿ ಒಂದು ಟೀ ಬ್ರೇಕ್ಗೋಸ್ಕರ ಅಲ್ಲಿ ಒಂದು ಬುದ್ಧ ಒಂದು ಪ್ರತಿಮೆಯನ್ನು ಇಟ್ಟಿದ್ದರು. ಜಯಣ್ಣವರವರ ಹಾಲ್ನಲ್ಲಿ ಅವ್ರು ಕೂತ್ಕೊಳ್ಳೋ ಜಾಗ ಅವ್ರ ರೂಮ್ ಮುಂಭಾಗದಲ್ಲಿ ಇರುವಂಥ ಜಾಗದಲ್ಲಿ ಇಟ್ಟಿದ್ದರು. ಅದಕ್ಕೆ ಅವರು ಪುಷ್ಪಾರ್ಚನೆ ಮಾಡಿದ್ರು ಮುಖ್ಯಮಂತ್ರಿಗಳು. ಇದೊಂದು ವಿಶೇಷವಾಗಿತ್ತಲ್ಲಿ. ತುಂಬ ಸುಂದರವಾದ ಒಂದು ಬುದ್ಧ ಮೂರ್ತಿಯನ್ನು ಇಟ್ಟಿದ್ರಲ್ಲಿ. ಸಿದ್ದರಾಮಯ್ಯವರ ಆ ಮೂರ್ತಿಗೆ ತಮ್ಮ ಪುಷ್ಪಾರ್ಚನೆ ಮಾಡೋದ್ರ ಮೂಲಕ ಅನುಗ್ರಹ ನಿವಾಸವನ್ನು ಉದ್ಘಾಟನೆ ಮಾಡೋದ್ರ ಮೂಲಕ ಸಿದ್ದರಾಮಯ್ಯವರು ಈ ಕಾರ್ಯಕ್ರಮ ಭಾಗವಹಿಸಿದ್ದರು. ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀನಿ. ಅಲ್ಲಿವರೆಗೂ ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ, ಕಾಯ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಮತ್ತೊಂದು ವಿಷಯ ಸುದ್ದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀನಿ.